ನಮಸ್ಕಾರ. ಶಿವರಾತ್ರಿ ಹಬ್ಬದ ಹಾರ್ದಿಕ ಸಂತೋಷದ ಸಂಭ್ರಮದ ಶುಭಾಶಯಗಳು ನಿಮ್ಗೆಲ್ಲರಿಗೂ. ನಾನು ಅಷ್ಟೇ ಶಿವರಾತ್ರಿಗೋಸ್ಕರ ತುಂಬ ಭಕ್ತಿಯಿಂದ ಕಾಯ್ತಾ ಇದ್ದೀನಿ. ಆಮೇಲೆ ನಾವು ಭಕ್ತಾದಿಗಳು ದೇವ್ರನ್ನ ಹೆಂಗೆ ಖುಷಿ ಪಡಿಸ್ಬೇಕು ಅಂತ ಚೆನ್ನಾಗಿ ತಿಳ್ಕೊಂಬಿಟ್ಟಿದೀವಲ್ವಾ? ಎಷ್ಟು ಥರ ಸೇವೆ ಮಾಡಿ ಭಗವಂತನ ಖುಷಿ ಪಡಿಸಿ ಅವನ ಅನುಗ್ರಹ ಪಟ್ಕೊಂಡ್ಬಿಡ್ತೀವಿ ನಾವು. ಹೆಂಗೆ ಪಾಪ ಜನ ಎಲ್ಲೆಲ್ಲಿಂದಾನೂ ನಡ್ಕೊಂಡು ಬರ್ತಾರೆ, ಪಾದಯಾತ್ರೆ ಮಾಡಿ ಭಗವಂತನ ದರ್ಶನ ತಗೊಳ್ತಾರೆ. ಮತ್ತೆ ಅಷ್ಟು ನಮಸ್ಕಾರ ಹಾಕ್ತೀನಿ, ಇಷ್ಟು ನಮಸ್ಕಾರ ಹಾಕ್ತೀನಿ ಅಂತ ಆ ಥರ ಅಂಗ ಪ್ರದಕ್ಷಿಣೆ ಮಾಡಿ ಸೇವೆ ಮಾಡ್ತಾರೆ, ಉಪವಾಸ ಮಾಡ್ತಾರೆ, ರಾತ್ರಿ ಜಾಗರಣೆ ಮಾಡ್ತಾರೆ. ಈ ಥರ ಹಲವಾರು ಸೇವೆಗಳು ಮಾಡಿ ನಾವು ಭಗವಂತನ ಪಟಾಯಿಸ್ಕೊಂಡ್ಬಿಡ್ತೀವಿ, ಖುಷಿ ಪಡಿಸ್ಬಿಡ್ತೀವಿ, ಅವನ ಅನುಗ್ರಹಕ್ಕೆ ಪಾತ್ರ ಆಗ್ತೀವಿ. ಹೌದಾ? ಇದು ನಾವೆಲ್ಲರೂ ಮಾಡೋಣ ಖಂಡಿತ. ಆದ್ರೆ ನಿಮ್ಗೆ ಒಂದು ವಿಷಯ ಹೇಳ್ಬೇಕು, ಕೆಲವುದ್ರಲ್ಲಿ ಭಗವಂತನ್ಗೆ ಕೋಪನೂ ಬರುತ್ತೆ ರೀ. ಹೌದು, ಕೋಪ ಬರುತ್ತೆ. ಯಾಕೆ? ಈಗ ಅವನಿರೋ ಜಾಗ, ಅವನಿರೋ ಕ್ಷೇತ್ರ ಸ್ವಚ್ಛವಾಗಿಟ್ಟಿರ್ಬೇಕು. ನಾವೇನಾರು ಗಲೀಜು ಮಾಡಿದ್ವೋ ಕೊಟ್ಟಿರೋ ಪುಣ್ಯನೂ ಕಿತ್ಕೊಂಡು ಆಮೇಲೆ ಕೋಪದಲ್ಲಿ ಇನ್ನೇನಾರು ಶಾಪ ಹಾಕ್ಬಿಟ್ರೆ ಕಷ್ಟ. ನಾವೇನ್ ಮಾಡ್ತೀವಿ? ಪ್ಲಾಸ್ಟಿಕ್ ಬಾಟ್ಲಲ್ಲಿ ನೀರು ಕುಡಿತೀವಿ, ಕಿತ್ತು ಎಸಿತೀವಿ. ಪೇಪರ್ ಕಪ್ಪಲ್ಲಿ ಹಾಲು ಕುಡ್ದೆ, ಕಾಫಿ ಕುಡ್ದೆ, ಜ್ಯೂಸ್ ಕುಡ್ದೆ, ಅಲ್ಲೇ ಎಸ್ದೆ. ಹೂವು ಒಣಗೋಯ್ತಾ, ಏ ತಲೆನೋವಿಲ್ಲ, ತೆಗೆದೆ ಬಿಸಾಕದೆ. ಅಲ್ಲೇ ಉಗಿಯೋದು, ಅಲ್ಲೇ ನೀರ್ ಚೆಲ್ಲೋದು, ಗಲೀಜು ಮಾಡೋದು. ಇದು ಮಾಡಿದ್ರೆ ಭಗವಂತನಿಗೆ ಕೋಪ ಬರೋದು ಗ್ಯಾರಂಟಿ. ಅಲ್ಲ, ಶಿವರಾತ್ರಿ ಹಬ್ಬ ಇಷ್ಟು ಚೆನ್ನಾಗಿ ಸೇವೆಗಳೆಲ್ಲ ಮಾಡಿದೀವಿ, ಭಗವಂತಂಗೆ ಖುಷಿ ಆಗಿದೆ. ಆದ್ರೆ ಈ ತರ ಏನಾದ್ರು ಗಲೀಜು ಮಾಡಿ ನಾವ್ ಯಾಕೆ ಅವನ್ ಶಿಕ್ಷೆ ತಗೋಬೇಕು ಹೇಳಿ? ಬೇಡ ಅಲ್ವಾ? ಅವನ್ ಜಾಗ dharmathala, ಅವನ್ ಜಾಗ, ಅವನ್ ಕ್ಷೇತ್ರ, ನಾವದನ್ನ ಸ್ವಚ್ಛವಾಗಿಡ್ಬೇಕಾಗಿರೋದು ನಮ್ ಜವಾಬ್ದಾರಿ ತಾನೆ. ದಯವಿಟ್ಟು ದಯವಿಟ್ಟು ಇದನ್ನ ಮನ್ಸಲ್ಲಿ ಇಟ್ಕೊಂಡ್ರೆ ನಮಗೆ ಲಾಭ ರೀ. ಸೇವೆ ಮಾಡಿದ್ದಕ್ಕೆ ಪುಣ್ಯ ಬಂದೇ ಬರುತ್ತೆ. ಈ ತರ ಸ್ವಚ್ಛವಾಗಿ ಇಟ್ಕೊಂಡ್ರೆ ಅದಕ್ಕೆ ಡಬಲ್ ಪುಣ್ಯ ಬರುತ್ತೆ. ತಗೊಂಡು ಹೋಗೋಣ ಬಿಡಿ, ಅದಕ್ಕೆ ಏನ್ ಕಷ್ಟ ಪಡ್ಬೇಕು? ಆದಷ್ಟು ನಾವು ಪ್ಲಾಸ್ಟಿಕ್ ಉಪಯೋಗಿಸೋದು ಬೇಡ, ಆವಾಗ ಗಲೀಜ್ ಹಾಕೋ ಪ್ರಮೇಯವೇ ಬರಲ್ಲ. ಹಂಗೆ ನಾವು ತಗೊಂಡ್ವಾ ಅದನ್ನ ನಮ್ಮ ಬ್ಯಾಗಲ್ಲಿ ಇಟ್ಕೊಂಡು ಆಮೇಲೆ ಎಲ್ಲಾರು ಡಸ್ಟ್ಬಿನ್ ಕಾಣುತ್ತಲ್ಲ ಅದ್ರಲ್ಲಿ ಹಾಕೋಣ. ನಾವು ಯಾವ್ಯಾವ ಥರದ ಸೇವೆಗಳು ಮಾಡ್ತೀವೋ ಅದರ ಜೊತೆ ಅದರ ಜೊತೆ ಈ ಸೇವೆನೂ ನಾನು ಮಾಡೇ ಮಾಡ್ತೀನಿ ಅಂತ ದಯವಿಟ್ಟು ಕಾನ್ಷಿಯಸ್ ಆಗಿ ನಿಮ್ಮ ಮನಸ್ಸಿನಲ್ಲಿ ನೀವು ದೃಢವಾಗಿ ಒಂದು ನಿರ್ಧಾರ ತಗೊಳ್ಳಿ.
ಆವಾಗ ನಾವು ಭಗವಂತನಿಗೆ ಇನ್ನೂ ಹತ್ತಿರ ಆಗ್ತೀವಿ, ಅವನಿಗಿನ್ನೂ ಖುಷಿ ಆಗತ್ತೆ. ಆ ಆಯ್ತು ತಗೋ, ನಿನಗೆ ನೂರು ರೂಪಾಯಿ ಕೊಡೋ ಕಡೆ ಸಾವಿರ ರೂಪಾಯಿ ಕೊಡ್ತೀನಿ ಅಂತಾನೆ. ದಯವಿಟ್ಟು ಇದನ್ನೆಲ್ಲ ನೀವು ನಿಮ್ಮ ಮನಸ್ಸಿನಲ್ಲಿ ಇಟ್ಕೋತೀರಾ ಅಲ್ವಾ? ಸ್ವಚ್ಛ ಭಾರತ್, ಸ್ವಚ್ಛ dharmathala. ಶಿವರಾತ್ರಿ ಹಬ್ಬಕ್ಕೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಸಂಭ್ರಮವಾದ ಸ್ವಚ್ಛವಾದ ಹಾರ್ದಿಕ ಶುಭಾಶಯಗಳು.